Sir, sir. Sir, ಈ ಕಡೆ ಸರ್. ಸರ್, ಈ ಕಡೆ, ಈ ಕಡೆ ಸರ್. ಸರ್, ಈ ಕಡೆ ನೋಡಿ ಹಂಗೆ. ಸರ್, ಈ ಕಡೆ ಟರ್ನ್ ಆಗಿ. ಬರಲಿ ಬರಲಿ.
ಸರ್, ಇಲ್ಲಿ ಕೈವಾರ ಜ ಕೈವಾರ ತಾತಯ್ಯ ಫಂಕ್ಷನ್ ಅಲ್ಲ. ಒಂದು ಐದು ನಿಮಿಷ ಅದು ಪುಷ್ಪಾರ್ಚನೆ ಮತ್ತು ಸ್ಪೀಚ್ ನಡೀತಾ ಇದೆ. ಹೌದು ಹೌದು ಹೌದು.
ನಾದವಂತೆ ವೇದವಂತೆ ಒಂದು ತಿಳಿಯನ.
ಸ್ನೇಹಿತರೆ, ಒಂದು ಲೋಕ ಅದಾಲತ್ ಮೀಟಿಂಗ್ ನ ಇಟ್ಟಿದ್ದಾರೆ, ಅದಕ್ಕೆ ಕರೆದಿದ್ದಾರೆ ಕಾಮೇಶ್ವರ ಅವರು. ಲೋಕ ಅದಾಲತ್ ಬೇಡ ಅಂತ ಹೇಳೋದಕ್ಕೆ ಹೋಗ್ಬೇಕು ನಾವು ಅಂದ್ರೆ ಎರಡು ಕಾಲಿಗೆ, ಯಾಕಂದ್ರೆ ಜಾಸ್ತಿ ಲೋಕ ಅದಾಲತ್ಗಳಾಗ್ತಾ ಇದೆ. ಅದರಿಂದ ವೈಸ್ ಪ್ರೆಸಿಡೆಂಟ್ ಹಾಗೂ ಟ್ರೆಜರರ್ ಇರ್ತಾರೆ ಸರ್ದು. ಆದ್ರಿಂದ ನಾವು ಜಯಂತಿಗಳನ್ನ ಆಚರಿಸುವಾಗ ನಾವೊಂದು ತೀರ್ಮಾನವನ್ನು ತೆಗೆದುಕೊಂಡ್ವಿ. ಜಯಂತಿಗಳು ಆಚರಿಸುವ ಸನ್ನಿವೇಶ ಆ ಮಹಾನ್ ಜ್ಞಾನಿಗಳ ತತ್ವಚಿಂತನೆ, ಪ್ರವಚನಗಳು ಹಾಗೂ ಅವರು ಇಟ್ಟಂತಹ ತತ್ವಶಾಸ್ತ್ರ, ಮಾನವ ಕುಲಕ್ಕೆ ಇಟ್ಟಂತಹ ತತ್ವಶಾಸ್ತ್ರವನ್ನ ನಾವು ಆಲಿಸಿ ಅರಿತುಕೊಳ್ಳೋ ಒಂದು ಆಧ್ಯಾತ್ಮಿಕ ಸನ್ನಿವೇಶ ಆಗಲಿ ಅಂತ ಈ ಜಯಂತಿಯನ್ನ ಈ ರೀತಿಯಲ್ಲಿ ಇನ್ ಮುಂದೆ ಆಚರಿಸಬೇಕು ಅಂತ ನಮ್ಮ ಬೆಂಗಳೂರು ವಕೀಲರ ಸಂಘ ತೀರ್ಮಾನಿಸಿದೆ. ಏನಾಯ್ತು, ಹೋದ್ ಸಲ ಜಯಂತಿಗಳು ಫಲಹಾರ ಆಧಾರಿತ ಜಯಂತಿಗಳಾದವು, ಅದು ಒಳ್ಳೇದೇ, ಮಾನವನ ಸೇವೆ. ಆದ್ರೆ ಈ ಬಾರಿ ನಾವು ಒಂದು ಹೊಸ ತೀರ್ಮಾನ ತೆಗೆದುಕೊಂಡಿದ್ದೀವಿ. ನಾವು ಅವರು ಪಸರಿಸಿದಂತಹ ಜ್ಞಾನ ಭಂಡಾರವನ್ನ ನಾವು ಅರಿತುಕೊಂಡು ನಮ್ಮ ಜೀವನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಒಂದು ಅವಕಾಶವನ್ನ ಕಲ್ಪಿಸಿಕೊಳ್ಳೋಣ ಅಂತ ನಾವು ಈ ನಿಟ್ಟಿನಲ್ಲಿ ಈ ಒಂದು ಜಯಂತಿಯನ್ನು ಆಚರಿಸಿದ್ವಿ, ಆಚರಿಸ್ತಾ ಇದ್ದೀವಿ. ಇನ್ನು ಮುಂದೆ ಮಾನ್ಯ ಶ್ರೀ ಅಶ್ವಥ್ ನಾರಾಯಣ ಅವರು, ಅವರ ಊರು ಸಾದ್ಲಿ, ಆ ಶಿಡ್ಲಘಟ್ಟ ತಾಲೂಕು, ಅಲ್ಲಿಂದ ಬಂದು ಒಬ್ಬ ಸೀನಿಯರ್ ಅಡ್ವೊಕೇಟ್ ಆಗಿ, ಬಾರ್ ಕೌನ್ಸಿಲ್ ಮೆಂಬರ್ ಆಗಿ ಬಹಳಷ್ಟು ಸೇವೆಯನ್ನ ನಮ್ಮ ವಕೀಲರ ವೃಂದಕ್ಕೆ ಸಲ್ಲಿಸಿದ್ದಾರೆ. ಅವರಿಗೆ ನಾನು ಆಹ್ವಾನಿಸಿ ಇವತ್ತು ಕೈವಾರ ತಾತಯ್ಯನವರ ಜೀವನ, ಅವರು ಬರೆದಂತಹ ಕಾಲಜ್ಞಾನ ಹಾಗೂ ಬರೆದಂತಹ ತತ್ವಶಾಸ್ತ್ರದ ಬಗ್ಗೆ ನಮ್ಮ ಮುಂದೆ ನಾವು ಅದನ್ನ ಆ ಆಧ್ಯಾತ್ಮಿಕ ಚಿಂತನೆಗಳನ್ನ ನಮಗೆ ಪ್ರಸ್ತಾಪ ಮಾಡಬೇಕು ಅಂತ ಕೇಳ್ಕೊಂತ, ಮಾನ್ಯ ಜಸ್ಟಿಸ್ ಸೂರಜ್ ಗೋವಿಂದರಾಜ್ ಅವರು ಬರಬೇಕು ಅಂತಿದ್ರು, ಅವರಿಗೆ ಕಾರಣಾಂತರಗಳಿಂದ ಬರಬೇಕಾಗ್ಲಿಲ್ಲ. ಅವ್ರ ರೀಪ್ಲೇಸ್ಮೆಂಟ್ನ ರಮೇಶ್ ಬಾಬು ಅವರು ತುಂಬಿಸ್ತಾರೆ. ಅವರು ಸಹ ಒಂದು ಐದು ಹತ್ತು ನಿಮಿಷ ಮಾತಾಡಬೇಕು ಅಂತ ನಾನು ಕೇಳಿಸ್ಕೊಂತ ಕೇಳ್ಕೊಂತೀನಿ. ರಮೇಶ್ ಬಾಬು ಅವರು ಸಹ ಇದರ ಬಗ್ಗೆ ಆಲಿಸಿದ್ದಾರೆ, ತಾತಯ್ಯನವ್ರ ಬಗ್ಗೆ ಒಂದೆರಡು ಮಾತಾಡ್ತಾರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾರಾಯಣ ಅವರೇ, ಶ್ರೀ ರಮೇಶ್ ಬಾಬು ಅವರೇ, ಶ್ರೀ ಪ್ರವೀಣ್ ಗೌಡ್ರೆ ಕಾರ್ಯದರ್ಶಿಗಳು, ಶ್ರೀ ಗಿರೀಶ್ ಕುಮಾರ್ ಉಪಾಧ್ಯಕ್ಷರು, ಶ್ರೀ ಶ್ವೇತಾ ರವಿಶಂಕರ್ ಖಜಾಂಚಿಗಳು, ಸ್ನೇಹಿತರೆ, ಶ್ರೀ ಕೈವಾರ ನಾರಾಯಣ ತಾತಯ್ಯನವರು ಮಹಾನ್ ಯೋಗಿ ಹಾಗೂ ಪ್ರವಾದಿ. ಅವರ ಚಿಂತನೆಗಳನ್ನ ನಾವು ಇವತ್ತು ಆಲಿಸ್ಲಿಕ್ಕೆ, ನೆನಪು ಮಾಡಲಿಕ್ಕೆ, ಅವರ ತತ್ವಗಳನ್ನ ಅರ್ಥಕೊಳ್ಳೋದಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ಯುರೋಪ್ನಲ್ಲಿ ಹೇಗೆ ನಾಸ್ಟ್ರಡಾಮಸ್ ಅಂತ ಒಬ್ಬ ಗ್ರೇಟ್ ಫಿಲಾಸಫರ್ ಇದ್ದ, ಪ್ರಿಡಿಕ್ಷನ್ ಮಾಡೋರು ಮುಂದಿನ ಭವಿಷ್ಯ ಏನು ಅಂತ. ಆ ಥರ ನಮ್ಮಲ್ಲಿ ಆ ಗ್ರೇಟ್ ಪ್ರಿಡಿಕ್ಷನರ್ಸ್ನ ಇಲ್ಲಿ ಕಾಲಜ್ಞಾನಿಗಳಂತಾರೆ ಸಂಸ್ಕೃತದಲ್ಲಿ ಅಥವಾ ಭಾರತೀಯ ಭಾಷೆಯಲ್ಲಿ. ಹಾಗೆ ಕೈವಾರ ನಾರಾಯಣ ತಾತಯ್ಯನವರು ಕಾಲಜ್ಞಾನಿ ಹಾಗೂ ಮುಂದಿನ ಶತಮಾನಗಳಲ್ಲಿ ಆಗ್ಬೋದಂತಹ ಸಂದರ್ಭಗಳು, ಸವಿಷ್ಯ ವಿಷಯಗಳು ಹಾಗೂ ಭವಿಷ್ಯವನ್ನ ನುಡಿದಂತಹ ಒಬ್ಬ ಮಹಾಜ್ಞಾನಿ. ನಮ್ಮ ಹಳ್ಳಿ ಶಿಡ್ಲಘಟ್ಟದಲ್ಲಿದೆ.
ಆ ಶಿಡ್ಲಘಟ್ಟ ಹತ್ರ ಕೊತ್ತೂರು ಅಂತಿದೆ, ಅಲ್ಲಿಂದ ಒಂದು ಆರು ಕಿಲೋಮೀಟರ್ ಕೈವಾರ ಬೆಟ್ಟ. ಆ ಕೈವಾರ ಬೆಟ್ಟದಲ್ಲಿ ಅವರು ಅನೇಕ ಕಾಲ ದೀರ್ಘವಾದ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿ ಜೀವನ ಅಂಶಕ್ಕಾಗಿ ಬಳೆ ಬಳೆಯನ್ನ ಮಾರೋದು, ಎಲ್ಲಾ ಸುತ್ತ ಇರೋ ಹಳ್ಳಿಗಳಿಗೆಲ್ಲ ಓಡಾಡೋರು. ನಮ್ಮೂರಿಗೂ ಬಂದಿದ್ರು, ಹಲವಾರು ಬಾರಿ ಬಂದಿದ್ರು. ಆದ್ರೆ ಅವರು ಮೂಡಿಸಿದಂತಹ ಆಧ್ಯಾತ್ಮಿಕ ವಾತಾವರಣ ಇಡೀ ಆ ಪ್ರಾಂತ್ಯಗಳಲ್ಲೇ, ನೀವು ತುಮಕೂರಿಂದ ಹಿಡಿದು ಚಿತ್ತೂರವರೆಗೂ ಕೈವಾರ ನಾರಾಯಣ ತಾತಯ್ಯನವರ ತತ್ವಗಳು, ಆದರ್ಶಗಳನ್ನ ಇವತ್ತು ದಿನನಿತ್ಯ ಹಾಡ್ತಾರೆ.
ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ. ನಾರಾಯಣ ತಾತ ಅಂದ್ರೆ ನಮಗೆ ನೆನಪಾಗೋದು ಕೈವಾರ. ಕೈವಾರ ಅಂತಂದ್ರೆ ಅದಕ್ಕೆ ಆದ ಒಂದು ಐತಿಹ್ಯ, ಇತಿಹಾಸ ಇದೆ. ಹಿಂದೆ ಇಂದ್ರನು ಬ್ರಹ್ಮಹತ್ಯಾ ದೋಷವನ್ನ ನಿವಾರಣೆ ಮಾಡಿಕೊಳ್ಳೋದಕ್ಕೋಸ್ಕರ ಪಂಚನಾರಾಯಣರನ್ನ ಪ್ರತಿಷ್ಠಾಪನೆ ಮಾಡ್ತಾನೆ. ಆ ಪಂಚನಾರಾಯಣರಲ್ಲಿ ಈ ಅಮರನಾರಾಯಣ ಒಬ್ಬರು. ಅಮರನಾರಾಯಣ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದು ಇಂದ್ರ. ಇದ ನಂತರ ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣ ಸೀತೆಯರು ವನವಾಸ ಮಾಡ್ತಕ್ಕಂಥ ಕಾಲದಲ್ಲಿ ಲಕ್ಷ್ಮಣ ತನ್ನ ಬಾಣದಿಂದ ನೀರನ್ನು ಬೆಟ್ಟದ ಮೇಲೆ ತರಿಸ್ತಾನೆ. ಅದನ್ನ ಇವತ್ತಿಗೂ ಲಕ್ಷ್ಮಣ ತೀರ್ಥ ಅಂತ ಹೇಳ್ತಾರೆ. ಇವತ್ತಿಗೂ ನೀರು ಅದರಲ್ಲಿ ಬತ್ತಿ ಹೋಗಿದ್ದನ್ನು ನಾವು ನೋಡಿಲ್ಲ. ಆಮೇಲೆ ದ್ವಾಪರ ಯುಗದಲ್ಲಿ ನಡೆಯೋದಲ್ಲದೆ ತಂದೆಯನ್ನ ಮೀರಿಸ್ತಕ್ಕಂಥ ದಾಪುಗಾಲು ಹಾಕಿ ಎವರ್ ಗ್ರೀನ್ ಹೀರೋ ಆಗಿರುವ ನಮ್ಮ ವಿವೇಕ್ ರೆಡ್ಡಿ ಅವರೇ, ಹಾಗೆ ಸದಾ ನಮ್ಮ ವಕೀಲರ ನಾಡಿ ಮಿಡಿ ಮಿಡಿತಗಳನ್ನು ಅರಿತು ವಕೀಲರ ಸೇವೆಯನ್ನು ಮಾಡಿಕೊಂಡು ಎಂ ಎಲ್ ಸಿ ಆಗಿ ನಮ್ಮ ಸಹಕಾರಿ ನ್ಯಾಯಮಿತ್ರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಸದಾಕಾಲ ಅಲ್ಲಿ ಸೇವೆ ಮಾಡಿ ಇವತ್ತಿನವರೆಗೂ ನಮ್ಮ ವಕೀಲರ ಕಾರ್ಯ ಕಲಾಪಗಳಲ್ಲಿ ಭಾಗವಹಿಸಿಕೊಂಡು ಬರ್ತಿಕ್ಕಂಥ ನಮ್ಮ ಆತ್ಮೀಯ ಗೆಳೆಯ ರಮೇಶ್ ಬಾಬು ಅವರೇ, ಮತ್ತೆ ನಮ್ಮ ವಕೀಲರ ಸಂಘದ ಉಪಾಧ್ಯಕ್ಷರು, ಹೊಸದಾಗಿ ಎಂಟೈರ್ ಆಲ್ ಯೂನಿಟ್ಸ್ಗೆ ಒಂದೇ ಉಪಾಧ್ಯಕ್ಷರು. ಮುಂಚೆ ಪ್ರತಿಯೊಬ್ಬ ಯೂನಿಟ್ಗೂ ಒಬ್ಬೊಬ್ಬರು ಉಪಾಧ್ಯಕ್ಷರು ಇರ್ತಾ ಇದ್ರು. ಈಗ ಅದಲ್ಲದೆ ಮೇನ್ ಆಗಿ ಉಪಾಧ್ಯಕ್ಷರು ಆಗಿ ಆಯ್ತಿರ್ತಕ್ಕಂಥ ರಾಮಕೃಷ್ಣ.
ಗಿರೀಶ್ ಅವರೇ. ಮತ್ತೆ ಹಾಗೆ ಡೈನಮಿಕ್ ಕೆಲಸ ಮಾಡ್ತಾರೆ ಕಾರ್ಯದರ್ಶಿಗಳು. ಬಹಳ ನಾನು ಬಹಳ ಗಮನಿಸಿದ್ದೇನೆ. ನಾನು ಈ ಕಾರ್ಯದರ್ಶಿ ಆಗೋಕ್ ಮುಂಚೆಯಿಂದ ಗಮನಿಸ್ತಾ ಬಂದಿದ್ದೇನೆ. ಮುರಳಿ ಅವರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ ಮಿಸ್ಟರ್ ಮುರಳಿ ಅವರೇ. ಹಾಗೆ ಖಜಾನ್ಸಿಯಾಗಿ ಹೊಸದಾಗಿ ಇದುವರೆಗೆ ಯಾರು ಖಜಾನ್ಸಿಯಾಗಿ ಮಹಿಳೆಯರು ಬಂದಿರಲಿಲ್ಲ. ಪ್ರಪ್ರಥಮ ಮಹಿಳೆಯಾಗಿ ಖಜಾನ್ಸಿಯಾಗಿ ಸೇವೆ ಮಾಡಲು ನಮ್ಮ ನಮ್ಮ ಸಹಕಾರ ಸಂಘದ ವಕೀಲರ ಸಂಘದಿಂದ ಬಂದಿರತಕ್ಕಂಥ ಶ್ರೀಮತಿ ಶ್ವೇತಾ ಅವರೇ. ಇವತ್ತು.
ಶರಣು ಶಂಕರ ಶಂಭೋ ಓಂಕಾರನಾದ ರೂಪ ಮೊರೆಯ ಆಲಿಸಿ ಪಾಲಿಸೋ ಸರ್ವೇಶ. ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ. ಅರನೇ ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಅಲ್ಲೆಲ್ಲಿದ್ರೆ ಕಳ ನಿನ್ ಫ್ರೆಂಡ್ಸ್ಗೆಲ್ಲ ಇನ್ನ ಬೇಕಾದ್ರೆ ಇನ್ನ ಒಂದೇನ ಏನಾರು ಒಂದು ಬೇಕಾ ತಗೊಳ್ಳೋ. ಯತೀಶ.
ಸರ್, ಈ ಕಡೆ ಸ್ವಲ್ಪ ಕ್ರಾಸಾಗಿ ನಿಂತ್ಕೊಳ್ಳಿ.
ಬಾರ ಬಾರೋ. ಕೈವಾರ ತಾತ
ಹೋಗಿ ಸರ್.
ತಗೊಳ್ಳಿ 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 ತಗೊಳ್ಳೋ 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 ಸಾಕು ತಗೊಳ್ಳೋ. ಮಗ, ನೀ ಸಿಗರೇಟ್ ಸೇರ್ತಾ ಇರು. ಕೈವಾರ ತಾತ ಜಯಂತಿ ಸೈಜ್ ಕಟ್ಕೊಂಡು ಹಿಡ್ಕೊಂಡು ಇನ್ನೊಂದು ಕೊಳ್ಳ ಹೋಗು. ಏನ್ರಿ, ಇನ್ನ ಬೇಕಾ?